चल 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 चल।
ಪಾಕಿಸ್ತಾನ ಸೋತು ಸುಣ್ಣ ಆಗಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಸೂಪರ್ ಏಯ್ಟ್ಗೆ ಏರೋಕೆ ಆಗದೆ ಪಾಕಿಸ್ತಾನ ಮನೆಗೆ ನಡೆದಿದೆ. ಹೀಗಿರೋ ಪಾಕಿಸ್ತಾನದ ಪ್ಲೇಯರ್ಸ್ಗಳ ಮೇಲೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ವಾರ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪಾಕಿಸ್ತಾನಿ ಪ್ಲೇಯರ್ಗಳನ್ನು ಎಲ್ಲರೂ ಕೂಡ ಟೀಕೆ ಮಾಡ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಹಿರಿಯ ಆಟಗಾರರಂತೂ ಪಾಕಿಸ್ತಾನಿ ಪ್ಲೇಯರ್ಸನ್ನು ಕರೆದು ಛೀಮಾರಿ ಹಾಕಬೇಕು, ಹಾಗೆಯೇ ಅವರಿಗೆ ಕೊಟ್ಟಿರುವಂತಹ ಪಂದ್ಯದ ಸಂಭಾವನೆಯನ್ನು ಕಡಿತ ಮಾಡಬೇಕು. ಪಾಕಿಸ್ತಾನದಲ್ಲಿ ಬಹಳಷ್ಟು ಸಮಸ್ಯೆಗಳು ಕ್ರಿಕೆಟ್ ತಂಡದಲ್ಲಿ ಇದೆ, ಹಾಗಾಗಿ ಇವರೆಲ್ಲರಿಗೂ ಕೂಡ ಬುದ್ಧಿ ಕಲಿಸಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಯಾಕೆಂದರೆ ಪಾಕಿಸ್ತಾನ ಒಂದು ಚಾಂಪಿಯನ್ ಟೀಮ್. ಇವರು ಎರಡು ಸಾವಿರದ ಒಂಬತ್ತರಲ್ಲಿ ಎರಡನೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಗೆದ್ದಿದ್ದಂತಹ ಟೀಮ್ ಈಗ ಯಾಕೆ ಇಷ್ಟು ಹೀನಾಯವಾಗಿ ಸೋಲುವಂಥ ಸ್ಥಿತಿ ಬಂತು? ಇನ್ನು coach Gary Kirsten Pakistan team ಬಗ್ಗೆ ಇತ್ತೀಚೆಗೆ ಈ ಟೀಮ್ನಲ್ಲಿ ಒಗ್ಗಟ್ಟೇ ಇಲ್ಲ, ಮೂರ್ಮೂರು ಜನ ಮೂರ್ಮೂರು ತಂಡಗಳಾಗಿದ್ದಾರೆ, ಇಲ್ಲಿ ಮೂರ್ಮೂರು ಟೀಮ್ಗಳಿದೆ, ಇದ್ರೊಳಗಡೆ ಒಂದು ಟೀಮ್ ಒಳಗೇನೆ ಇವರು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಇವರು ಯಾರೂ ಕೂಡ ಕ್ರಿಕೆಟ್ ಸರಿಯಾಗಿ ಟೀಮ್ ಆಗಿ ಆಡ್ತಾ ಇಲ್ಲ ಅನ್ನುವಂಥ ಒಂದು ಆಕ್ಷೇಪವನ್ನು ಮಾಡಿದ್ದಾರೆ, ಟೀಕೆಯನ್ನು ಮಾಡಿದ್ದಾರೆ ಅನ್ನೋದು ಕೂಡ ಸುದ್ದಿ ಆಯಿತು. ಕೊನೆಗೆ ಅವರು ಅದನ್ನು ಒಪ್ಕೊಳ್ಳಿಲ್ಲ. ಆದರೆ ಪಾಕಿಸ್ತಾನ ತಂಡದಲ್ಲಿ ಈಗ ಬರ್ತಾ ಇರುವಂಥ ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಪಾಕಿಸ್ತಾನದ HarisRauf ವೇಗದ ಬೌಲರ್ ಇಲ್ಲಿ america ದಲ್ಲಿ ಒಬ್ಬ ಟೀಕೆ ಮಾಡಿದ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಸೊ ಈ ವಿಡಿಯೋ ಈಗ ವೈರಲ್ ಆಗಿದೆ. ಅಂದರೆ ತನ್ನನ್ನು ಟೀಕೆ ಮಾಡಿದಂಥ ಪಾಕಿಸ್ತಾನ ತಂಡಕ್ಕೆ ಕಮೆಂಟ್ ಮಾಡಿದಂಥ ವ್ಯಕ್ತಿಯನ್ನು ಇಲ್ಲಿ ಅವರು ವಿರೋಧಿಸೋದಕ್ಕೆ ಹೋಗ್ತಾರೆ. ಸೊ ಈ ಅವರು ವಿರೋಧಿಸ್ತಾ ಇರೋದು ಅವರ ಕಡೆಯವರು ಅವ್ರನ್ನ ಸಮಾಧಾನ ಮಾಡಿದರೂ ಕೂಡ, ಬಂದು ಅವ್ರನ್ನ ತಡೆಯೋದಕ್ಕೆ ಬಂದರೂ ಕೂಡ ಆ ವ್ಯಕ್ತಿಯನ್ನು ಮಾತಿನಿಂದ ಆ ವ್ಯಕ್ತಿಯ ಮೇಲೆ ದಾಳಿ ಮಾಡ್ತಾ ಆ ವ್ಯಕ್ತಿಯನ್ನು ಹಲ್ಲೆ ಮಾಡಬೇಕು ಅಂತ ಹತ್ತಿರಕ್ಕೆ ಹೋಗ್ತಾ ಇರೋ ರೀತಿ ಕಾಣಿಸುತ್ತೆ. ಆ ವಿಡಿಯೋ ಸದ್ಯ ವೈರಲ್ ಆಗಿದೆ. ಈ ರೀತಿ ಪಾಕಿಸ್ತಾನಿ ಆಟಗಾರರು ತಾಳ್ಮೆಯನ್ನು ಕಳ್ಕೊತಾ ಇದ್ದಾರಾ ಅಂದರೆ ತಾವು ಸೋತಿದ್ದಕ್ಕೆ ಫ್ರಸ್ಟ್ರೇಟ್ ಆಗಿದ್ದಾರೆ. ಫ್ರಸ್ಟ್ರೇಟ್ ಆಗಿ ತಾಳ್ಮೆಯನ್ನು ಕಳ್ಕೊಂಡು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಆ ಕಾರಣಕ್ಕೆ ಇದು ಆಗಿದೆ ಘಟನೆ ಅಂತ ಅನ್ನಿಸ್ತಾ ಇದೆ. ಸದ್ಯ ಪಾಕಿಸ್ತಾನ ತಂಡದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕೂಡ ನಿರೀಕ್ಷೆ ಮಾಡಲಾಗ್ತಾ ಇದೆ. ಈಗ babar azam ಇತ್ತೀಚೆಗಿನ ಪ್ರೆಸ್ ಮೀಟಲ್ಲಿ ಹೇಳಿದರು, ನಾನು ಪಾಕಿಸ್ತಾನದ ಕ್ಯಾಪ್ಟನ್ಸಿ ಬಿಟ್ಟು ಹೊರಗೆ ಬಂದಿದ್ದೆ, ಆದರೆ ಕ್ಯಾಪ್ಟನ್ಸಿ ಬಿಟ್ಟ ನಂತರ ಕೂಡ ನನಗೆ ಅವ್ರು ಕರೆದು ಕ್ಯಾಪ್ಟನ್ಸಿನ ಕೊಟ್ಟರು. ಈಗ ಮತ್ತೊಮ್ಮೆ ಈ ಸೋಲಿನಿಂದಾಗಿ ಅಥವಾ ನಮ್ಮ ಹೀನಾಯವಾದಂಥ ಈ ಒಂದು ಪರ್ಫಾರ್ಮೆನ್ಸಿಂದಾಗಿ ಕ್ಯಾಪ್ಟನ್ಸಿ ಬಿಡಬೇಕು ಅಂತ ಬಂದರೆ ಬಿಡ್ತೀನಿ, ಅದರಲ್ಲೇನು ತೊಂದರೆ ಇಲ್ಲ ಅಂತ ಕೂಡ ಅವ್ರು ಹೇಳಿದರು. ಒಟ್ಟಾರೆ ಪಾಕಿಸ್ತಾನಿ ಆಟಗಾರರು ಫ್ರಸ್ಟ್ರೇಟ್ ಆಗ್ತಾ ಇದ್ದಾರೆ. ಯಾಕೆಂದರೆ ಅವರ ಆ ಲೋ ಪರ್ಫಾರ್ಮೆನ್ಸ್ಗೆ, ಆ ಪ್ರದರ್ಶನ ತುಂಬ ವೀಕ್ ಆಗಿರೋದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಎಲ್ಲರೂ ಕೂಡ ಅವರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ತಾಳ್ಮೆಯನ್ನು ಕಳ್ಕೊಂಡು ಹೀಗಾಗ್ತಾ ಇದ್ದಾರೆ ಅಂತ ಸದ್ಯ ಅನ್ನಿಸ್ತಾ ಇದೆ.
चल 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 चल।